ಮೆಲ್ಲಗ ಹಾಗೆ ಜೀವ ಮೆಲ್ಲಗೆ ಕರಗುವಾಗ ಎಂದೂ ಇಲ್ಲದ ಬಾಯಾರಿಕೆ.
ಅಜ್ಜಿ, ನೀನ್ ನೋಡಕ್ ಬಂದ ನೋಡು ಕೆಂಪಮ್ಮ.
ಹುಷಾರಿಲ್ಲ. ಇಲ್ಲಿ
ಮಾತಾಡ್ಸಿ ಮಾತಾಡ್ಸಿ.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಬೈಟ್ಸಂದ್ರ ಬಂತು. ಅದು ಒಂದು ಬಂತು ಅಂತ ಹೇಳ್ತವ್ರೆ.
ಹ್ಞೂ ಹ್ಞೂ.
ಓ ಸಾಕು ಸಾಕು, ಒಂದ್ ಸಾಕು.
ಹಾಂ, ಮಲ್ಕೊಳ್ಳಿ.
ಹಾ ಸಾಕು ಒಂದು.
ಓ, ಇಲ್ಲೇ ಮಾಡಿದ್ರೆ
ಎಲ್ಲ ಅಡುಗೆ ಇಲ್ಲ.
ರೆಗ್ಯುಲರ್ ರೇಷನ್ ಬರ್ತಾ ಇಲ್ಲ, ಈ ಥರ ಸ್ಪಾನ್ಸರ್ ಮಾಡ್ತಾ ಇದ್ದಾಗ ಬರ್ತಾ ಇರ್ತಾರೆ ನಿಮಗೆ?
ಸೊ
ಇರ್ತಾರೆ, ವಾರಕ್ಕೊಂದೆರಡು ಊಟ ಇರುತ್ತೆ.
ಸ್ಪಾನ್ಸರ್ ರೆಗ್ಯುಲರ್ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಸ್ಪಾನ್ಸರ್ ಜನರ ಸಪೋರ್ಟ್ ಚೆನ್ನಾಗಿ.
ಸೊ ಸಫಿಷಿಯೆಂಟ್ ಆಗುತ್ತೆ ಅವಾಗ ನಿಮಗೆ
ಹೌದು,
ಹೌದೌದೌದು.
ಊಟ ಎಲ್ಲರಿಗೂ.
ಇಡೀ ಕರ್ನಾಟಕದಿಂದ ನಡೀತಿರೋಂಥ ಸರ್, ಜನಸ್ನೇಹಿ ಆಶ್ರಮ ನಡೀತಿದೆ ಅಂದ್ರೆ ಕರ್ನಾಟಕ ಜನರಿಂದ ನಡೀತಿರೋಂಥದ್ದು.
ಇದು ಒಳ್ಳೆ ಅಲ್ಲ, ಇದು ನೀವುಗಳು ಮಾಡ್ತಿರೋದು ತುಂಬಾ ಒಳ್ಳೆ ವಿಷಯ.
ತುಂಬ ಒಳ್ಳೆ ಕೆಲಸ ಮಾಡ್ತಾರೆ.
ಅನ್ನೋದಕ್ಕಿಂತ
ಜನರು ಸಪೋರ್ಟ್
ಯಾರಿಗೂ ಇದು
ಜನರ ಸಪೋರ್ಟ್ ಇಂದ.
ಮಾಡ್ತಾರಿಂದ, ಜನರು ಸಪೋರ್ಟು, ದೇವರ ಆಶೀರ್ವಾದ ಮತ್ತು ಜನರ ಸಪೋರ್ಟ್ ಇರೋದ್ರಿಂದ ನಾವು ಮಾಡ್ತಾ ಇದೀವಿ. ಇಲ್ಲಿ ಯಾರ ಸಪೋರ್ಟ್ ಇಂದ ನಾವು ಮಾಡೋಕ್ಕಾಗಲ್ಲ.
ಲೋಕಲ್ ಅವೇ ನಮ್ಮವೇ ಆಗಿ ಬರಲ್ಲ ಎಷ್ಟೋ ಸರಿ, ಹೊರಗಡೆ ಬರ್ತವೆ.
ಖಂಡಿತ.
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಬಿಗ್ ಬಾಸ್ ನಮ್ರತಾ ಮ್ಯಾಮ್ ಗೊತ್ತಲ್ವಾ ನಿಮ್ಗೆ? ರಾಗಿಣಿ ಸೀರಿಯಲ್ ಅವ್ರದ್ದು ಇವತ್ತು ಬಿಗ್ ಬಾಸ್ ಅಲ್ಲಿ ಇದಾರೆ, ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ಅವ್ರ ಕಡೆಯಿಂದ ಅವ್ರ ಮನೆಯವರು ಎಲ್ಲರೂ ಬಂದು ನಮ್ ಜನಸ್ನೇಹಿ ಆಶ್ರಮಕ್ಕೆ ಒಂದು ಊಟದ ವ್ಯವಸ್ಥೆ ಮಾಡ್ಸಿದ್ದಾರೆ. ನಮ್ರತಾ ಮ್ಯಾಮ್ ಒಳ್ಳೇದಾಗ್ಲಿ, ಗೆದ್ದು ಬರ್ಲಿ ಅಂತ ನಾವೆಲ್ಲ ಏನ್ ಮಾಡ್ಬೇಕು ಹೇಳು? ಆಶೀರ್ವಾದ ಮಾಡ್ಬೇಕು. ಕೈ ಮುಂದೆ ಚಾಚಿ ಭಗವಂತ ಅವರಿಗೆ ಗೆದ್ದು ಬರ್ಲಿ, ಚೆನ್ನಾಗಿ ಆಟ ಆಡ್ಲಿ ಅಂತ. Thank you, thank you ma'am. ಒಂದೊತ್ತಿನ ಊಟದ ವ್ಯವಸ್ಥೆ ಮಾಡ್ಸಿದ್ದಾರೆ ನಮ್ರತಾ ಕಡೆಯಿಂದ. ಧನ್ಯವಾದಗಳನ್ನ ತಿಳಿಸ್ತೀನಿ. Thank you, thank you so much.
ಸರ್, ನಮ್ರತಕ್ಕ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನಮ್ರತಕ್ಕ ನಾವು ಒಬ್ಬಳೇ ಮಗಳು. ಅವಳು ಭಾಳ ಚಿಕ್ಕ ವಯಸ್ಸಿಂದನೂ ಅವಳು ಆ್ಯಕ್ಟಿಂಗ್ ಮಾಡ್ಕೊಂಡು ಬಂದಿದ್ದಾಳೆ. ಅವಳು ಈಗಿಲ್ಲ, ಚೈಲ್ಡ್ ಆರ್ಟಿಸ್ಟಿಂದ ಬಂದಿದ್ದವಳು. ಭಾಳ ಶ್ರಮ ಪಟ್ಕೊಂಡು ಮೇಲೆ ಬಂದು ಆರ್ಕಿಟೆಕ್ಟ್ ಇಂಜಿನಿಯರ್ ಕಂಪ್ಲೀಟ್ ಮಾಡಿದ್ದಾಳೆ. ಮತ್ತು dance, western dance, Bharatanatyam dance ಎಲ್ಲದರಲ್ಲೂ ಅವಳು ನಂಬರ್ 1 ತೊಗೊಂಡಿದ್ದಾಳೆ ಎಲ್ಲ ಕಡೆ. ಈಗ ಬಿಗ್ ಬಾಸ್ಗೆ ಹೋಗಿ ಒಂದು ಅವಳ ತನನ ಕಂಡ್ಕೊಳಕ್ಕೆ ಹೋಗಿದ್ದಾಳೆ. ಅವಳು ಅವಳ ಥರನೇ ಇದ್ದಾಳೆ ಅಲ್ಲಿ, ಯಾವುದೋ ಚೆನ್ನಾಗಿ ಆಡ್ತಾ ಇದ್ದಾಳೆ, ಎಲ್ಲ ಟಾಸ್ಕು ಆಡ್ತಾ ಇದ್ದಾಳೆ, ಎಲ್ಲ ಮಾಡ್ತಾ ಇದ್ದಾಳೆ. ನಿಮ್ಮೆಲ್ಲರ ಆಶೀರ್ವಾದ ಅವಳು ಬೇಕು ನಮಗೆಲ್ಲ ಖಂಡಿತ ಸಪೋರ್ಟ್ ಮಾಡಿ, ಎಲ್ಲ ಆದಷ್ಟು ವೋಟ್ ಮಾಡಿ ನೀವು ಎಲ್ಲ ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ.
ಖಂಡಿತ ಎಲ್ಲರ ಆಶೀರ್ವಾದನೂ ಸಿಗುತ್ತೆ. ಎಲ್ಲ ಲೇಡೀಸ್ ಸರ್.
ಲೇಡೀಸ್
ಹಾಂ, ಇದೆಲ್ಲ ಲೇಡೀಸ್
not only ವಯಸ್ಸಾದರೂ ಅಷ್ಟೇ, ಬೇರೆಯವರು ಚಿಕ್ಕ ವಯಸ್ಸವರು ಮೆಂಟಲಿ ಪೇಷಂಟ್.
ಸರ್. ಮೆಂಟಲಿ ಪೇಷಂಟ್ ಇದ್ದಾರೆ ಸರ್, 20 ಜನ ಮೆಂಟಲಿ ಪೇಷಂಟ್ ಇದ್ದಾರೆ ಸರ್.
ಓ ಅವ್ರನ್ನ ಹೊರಗೆ ಹಾಕ್ಬಿಟ್ಟಿರ್ತಾರೆ, ಯಾರು ಬರೋದಿಲ್ಲ ಅವ್ರು ನೋಡೋಕ್ಕೆ ಅವ್ರ ಕಡೆ.
ಎಲ್ಲ ಹೇಳಂಗೆ ಇಲ್ಲ. ಹೌದು ಸರ್, ಬಂದಿರೋರು ತುಂಬ ಜನ ಇದ್ದಾರೆ. ಪ್ರತಿ ವಿಡಿಯೋ ಲೈವ್ ಮಾಡಿದಾಗೂ ನಾವು ಪ್ರಚಾರ, ಅವ್ರ ಫ್ಯಾಮಿಲಿ ಯಾರಾದರೂ ಬರ್ತಾರಾ, ನಿಮ್ಮ ಯಾರಾದರೂ ಕಳೆದೋಗಿದ್ದೀರಾ ಫ್ಯಾಮಿಲಿ ಬಂದು ಕರ್ಕೊಂಡೋಗಿ ಅನ್ನೋಕ್ಕೋಸ್ಕರ ಪ್ರತಿ ಸಲ ನಾವು ಲೈವ್ ಮಾಡ್ತೀವಿ.
ಹ್ಞೂ
ಇವರೇ ನಮ್ಮ ಆರಾಧ್ಯ ದೇವ. ಈಗ ಏನೋ ಮಾಡ್ತಿದ್ದೀವಿ ಅಂದರೆ ಅವರ ಪ್ರೇರಣೆ ಸರ್.
ಏನು ಶಿವಕುಮಾರ್ ಸರ್
ಹೌದೌದು, ಅವರ ಪ್ರೇರಣೆಯಿಂದಲೇ ನಾವು ಮಾಡ್ತಿರೋದು. ಶಕ್ತಿ ಎಲ್ಲ ಅವರೇ
ಯೋಗೇಶ್ ಸರ್ ಇಷ್ಟು ಚಿಕ್ಕ ವಯಸ್ಸಿಗೆ ಈಗ ತೊಗೊಂಡ್ಬಿಟ್ಟಿದ್ದಾರಲ್ಲ ಜವಾಬ್ದಾರಿ.
ಸರ್. ಕಷ್ಟ ಅನ್ನೋದನ್ನ ಹತ್ತಿರದಿಂದ ನೋಡ್ಬಿಟ್ಟಿದ್ದಾರೆ ಸರ್. ಚಿಕ್ಕ ವಯಸ್ಸಿಂದನೂ ಅಪ್ಪ ಅಮ್ಮ
ಸರ್, ಆ್ಯಕ್ಚುಲಿ ಅವರು ಟ್ಯಾಕ್ಸಿ ಡ್ರೈವರ್ ಸರ್, ಅವರು ಟ್ಯಾಕ್ಸಿ ಡ್ರೈವರ್.
ಓಕೆ, ಫಾದರ್ ಇದ್ದಾರಾ?
ಇದರ ಅಪ್ಪ ಪೂಜೆ ಮಾಡ್ಕೊಟ್ರು ಅವರೇ ಮಾವ.
ಓಕೆ ಓಕೆ, ಅವ್ರು ನಡ್ಸ್ಕೊಂಡು ಹೋಗ್ತೀರಾ ಮುಂಚೆ ಇಲ್ಲ ಇದೆ?
ಇಲ್ಲ ಇಲ್ಲ, ನಾವೇ ಸ್ಟಾರ್ಟ್ ಮಾಡಿ
ಇಲ್ಲ ಇಲ್ಲ ಸರ್, ಇವರು ಸ್ಟಾರ್ಟ್ ಮಾಡಿರೋದು taxi driver. Actually
ಹಾಂ ಹಾಂ,
6 ವರ್ಷದಿಂದ
taxi driver ಅವ್ರ ಕಷ್ಟ ಅಂತ ಗೊತ್ತಿರುತ್ತೆ. ಇವಾಗ ರೋಡ್ ಸೈಡ್ ಹೋಗ್ಬೇಕಾದ್ರೆ ಎಷ್ಟೋ ಜನ ರೋಡ್ ನೋಡಿ ಅವ್ರ ಕಷ್ಟಗಳು ಕೇಳಿ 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 ಇವ್ರಿಗೊಂದು ಏನೋ ಸೇವೆ ಮಾಡಬೇಕು, ನಾನು ಏನೋ ಮಾಡಬೇಕು ಅಂತ ಮಾಡಿರೋದು.
ಅಣ್ಣ, ಈ ತರ ಎಲ್ಲರಿಗೂ ಬರಲ್ಲ, ಯಾರು ದುಡ್ಡಿರೋರ್ಗೂ ಬರಲ್ಲ.
ಖಂಡಿತ ಈ ಚಿಕ್ಕ ವಯಸ್ಸಲ್ಲಿ ಯಾರಿಗೂ ಬರಲ್ಲ.
ಏನೇ ಆಗಲಿ ಅದು ಇಷ್ಟು ಜನ ಮೇಂಟೈನ್ ಮಾಡೋದಿದೆಯಲ್ಲ,
ಎಷ್ಟೇ ದುಡ್ಡು ಏನೇ ಮಾಡಿದ್ರು ಅದು
ಖಂಡಿತ ಸರ್, ಖಂಡಿತ.
ಅದು ಭಾಳ ಕಷ್ಟ.
ತುಂಬಾ ಕಷ್ಟ ಸರ್.
ಯಾರಿಗಿರ್ತದ ಆ ತಾಳ್ಮೆ ಇದೆ ಅಷ್ಟು ಗ್ರೇಟ್. ನಾವೇನೋ ಒಂದಿನ ಬರ್ತೀವಿ, ಮಾಡ್ತೀವಿ, ಹೋಗ್ತೀವಿ, ಬಟ್ ನೀವು 24 hours 20 ಇಲ್ಲೇ ಇರ್ತೀರಲ್ಲ ನೀವು, it is great.
ಇದು ಮೆಡಿಕಲ್ ಸ್ಟೋರ್ಸ್, ಮೆಡಿಕಲ್
Medical ಇದೆ.
ಮೆಡಿಸನ್
ಹಾಂ
ಇವರೇನ ಹೋಮ್ ನರ್ಸ್ ಇವರೇ.
ಹೋಮ್ ನರ್ಸ್ ಗಂಡ ಇವರು.
ಹಾಂ, ಓಕೆ,
ಇಲ್ಲೇ ಇರ್ತಾರೆ, 24/7 ಇಲ್ಲೇ ಇರ್ತಾರೆ,
24 ಇಲ್ಲೇ ಇರ್ತಾರೆ.
ಹೌದು,
ಕಂಪ್ಲೀಟ್ ಇಲ್ಲೇ ಇರ್ತಾರೆ. ಎಮರ್ಜೆನ್ಸಿ ಅಂದರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ನೆಲಮಂಗ್ಲ, ವಿಕ್ಟೋರಿಯಾ,
ದೊಡ್ಡ ದೊಡ್ಡ ಹಾಸ್ಪಿಟಲ್ ರೆಫರ್ ಮಾಡಿ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಬೋರಿಂಗ್ ಆ ಕಡೆ ಹೋಗ್ಬಿಡಬೇಕು.
ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ ಎಲ್ಲ ಏನಿದೆ ಇದೆಲ್ಲ ಕೊಡ್ತಾನೆ ಇರ್ತೀರ,
ಹೌದು,
ಹಾಂ, ಖಂಡಿತ ಖಂಡಿತ ಖಂಡಿತ
ಇಲ್ಲೆಲ್ಲ ಇಲ್ಲೇ ಇರ್ತಾವೆ ಸ್ಟಾಕ್.
3 ಟೈಮು ಇರುತ್ತೆ.
ಇಲ್ಲೇ ಇರ್ತಾರೆ, ಎಲ್ಲೂ ಹೋಗಲ್ಲ.
3 ಟೈಮು ಟ್ಯಾಬ್ಲೆಟ್
3 ಟೈಮ್ ಸರ್, ಎಲ್ಲ ಥರದವರು ಇದ್ದಾರೆ ಸರ್ ಇಲ್ಲಿ.
ಹೌದು, ಇಂಥ ಕಾಯಿಲೆ ಇಲ್ಲ ಅನ್ನಂಗಿಲ್ಲ ಸರ್. ನಮ್ಮಲ್ಲಿ ಕಿಡ್ನಿ ಕಾಯಿಲೆಯಿಂದ, HIV ಇಂದ, TB ಪೇಷಂಟಿಂದ, BP, sugar ಹಲವಾರು ಕಾಯಿಲೆಯಿಂದ ಇರೋದನ್ನ ಕರ್ಕೊಂಡು ಬಂದು ನಾವು ಸೇವೆ ಸಲ್ಲಿಸ್ತಿರೋವಂಥದ್ದು.
ಶುಗರ್ ಇರ್ತಾರೆ.
ಇಂಥ ಕಾಯಿಲೆನ ಮುಟ್ಟಲ್ಲ ಅಂತ ನಾವು ಪ್ರತಿದಿನ ಅವ್ರ ಜೊತೆನೆ ಕೂತ್ಕೊಂಡು ಊಟ ಮಾಡಿ ಅವ್ರ ಆರೋಗ್ಯನ ವಿಚಾರಣೆ ಮಾಡ್ತೀವಿ.
ಹೌದು,
ಅದೊಂಥರ ನಮ್ಮ ಪುಣ್ಯ. ಯಾವ ಜನ್ಮದಲ್ಲಿ ಏನು ಮಾಡಿದ್ವೋ ಗೊತ್ತಿಲ್ಲ, ಬಟ್ ಈ ಜನ್ಮದಲ್ಲಿ ಆ ಪುಣ್ಯ ಪಡ್ಕೊಂತಿದೀವಿ.
ಅಷ್ಟೇ, ಅದೇ ಅದೇ.
ಮಕ್ಕಳಿಗೆ ಎಲ್ಲ ಸ್ಕೂಲ್ಗೆ ಹೋಗುವಂಥವ್ರು
ವರಮ್ಮ, ಊಟ ಬೇಡ.
ಸರ್, ಹ್ಯಾಂಡಿಕ್ಯಾಪ್ ಮಗು.
ಹ್ಯಾಂಡಿಕ್ಯಾಪ್ ಮಗು ಇದು, ಎದ್ದು ಓಡೋಕ್ಕಾಗಲ್ಲ.
ಅದು ನಾರ್ಮಲ್ ಆಗಿರೋ ಮಕ್ಕಳು ಸ್ಕೂಲ್ ಹೋಗ್ತಾರೆ.
ಹೌದು ಸರ್.
ಹ್ಯಾಂಡಿಕ್ಯಾಪ್ ಮಗು ಇದು.
ಹಾಂ.
ಕಂಪ್ಲೀಟ್ ಕೈ ಕಾಲು ಏನು ರಿಯಾಕ್ಟ್ ಇಲ್ಲ ಸರ್. ಇದು ಹಿಂಗೆ ಮಲಗಿರೋ ಜಾಗ ಅಷ್ಟೇ ಪಾಪ.
ಮಾತಿಲ್ಲ ಏನಿಲ್ಲ?
ಇಲ್ಲ ಸರ್, ಮಾತು ಏನಿಲ್ಲ.
ಮಾತು ಆಡಲ್ಲ, ಬರೀ ಅಳ್ತಾನೆ ಅಷ್ಟೆ.
ಹಿಂಗೆ ಅಷ್ಟೇ ಅವ್ನು ರಿಯಾಕ್ಟ್.
ಇದು ರಿಕವರಿ ಆಗೋ ಚಾನ್ಸಸ್ ಇದೆ?
ಇಲ್ಲ ಸರ್.
ಇಲ್ಲ, ಎಲ್ಲ.
ಓನ್ಲಿ ಅವ್ರ ನಾವು
ಹ್ಞೂ.
ನಿಮ್ಮ ಮನೆಯವ್ರು ಯಾರು ಇಲ್ಲ?
ಹುಡುಗನ?
ಸರ್, ತಂದೆ ತಾಯಿನ ಬೇಡ ಅಂತ ಬಿಟ್ಟೋಗಿರೋ ಮಗು ಸರ್ ಇದು. ಆ್ಯಕ್ಚುಲಿ ನಾವು ದತ್ತು ತಗೊಂಡಿದ್ದೀವಿ ಮಗುನ, ನನ್ನ ಮಗು ಅಂತ.
ಅಯ್ಯೋ ದೇವ.
ಗ್ರೇಟ್ ಗ್ರೇಟ್.
ಚೆನ್ನಾಗಿರೋ ಮಗುನ ಯಾರು ಬೇಕಾದ್ರೂ ಸಾಕ್ಬೋದು ಸರ್, ಬಟ್ ಇಂಥ ಮಗುನ ಸಾಕದೆ ನಮಗೆ
ಸಾಕು.
ಇವು ದೇವ್ರ ಸಮಾನ ಮೇಡಮ್, ಇವು ದೇವ್ರು ಇವೇ ಇವು ಅಷ್ಟೇ.
ನಿಜ ಸರ್.
ಏನು ಹೆಸರಿಟ್ಟಿದ್ದೀರಾ?
ಸಾಯಿ.
ದೇವ್ರ ದೇವ್ರ
ಸಾಯಿ.
ಮುಂದೆ ನಮ್ಗೇನಿಲ್ಲ,
ನಮ್ದೇ ಕಷ್ಟ ಅಂತ ಅವತ್ತು.
ಏನೂ ಇಲ್ಲ, ನಮ್ದೇನೂ ಇಲ್ಲ ಮೇಡಮ್.
ಭಗವಂತ ಇಷ್ಟು ಕೊಟ್ಟಿದ್ದಾರೆ ಸಾಕು.
ನಿಜಾಗ್ಲೂ ಅದು ನಿಮಗೆ, ನೀವು ಗ್ರೇಟ್.
ನೀವು ಗ್ರೇಟ್ ಅಲ್ಲ, ನಾವೆಲ್ಲ ಗ್ರೇಟು, ನೀವು ಗ್ರೇಟು. ನಾವೇನೋ ಒಂದು ಸಹಾಯ ಮಾಡ್ಬೋದು, ಹೋಗ್ಬೋದು.
ಬೇರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ಈ ತರ ಸಾಧನೆ ಮಾಡೋದು ತುಂಬಾ ಕಷ್ಟ.
ಕಷ್ಟ ತಾಳ್ಮೆ ನಿಮ್ಗೆ ಈ ವಯಸ್ಸಲ್ಲಿ, ಚಿಕ್ಕ ವಯಸ್ಸಲ್ಲಿ
ಸರಿ.
ಹಾ, ಈ ವಯಸ್ಸಲ್ಲಿ ಹೆಂಗೆ ಹೆಂಗೆ ಅಂತ.
ಎಲ್ಲ ಈ ಬೇರೆ ಬೇರೆ ಏನೇನು ಹೆಂಗೆ ಹೆಂಗೆ ಇರಬೇಕು ಅಂತ ಆಸೆ ಇರ್ತವೆ ಎಲ್ಲರಿಗೂ. ನೀವು ಇದೆಲ್ಲ ಮಾಡ್ಕೊಂಡಿದ್ದೀರಲ್ಲ, ಗ್ರೇಟ್ ನೀವು.
ನಿಜವಾಗ್ಲೂ ಯಾವ ತರ ಇದು ಹೇಳ್ಬೇಕು ಅಂದ್ರೆ ನಮಗೆ ಗೊತ್ತಾಗಲ್ಲ. ತುಂಬಾ ಒಳ್ಳೇದು.
ನಿಮ್ಮ ಕೈ ಎತ್ತು ಮುಗಿಬೇಕು ದೇವರು.
ಇವ್ರ.
ಈ ರೆಸ್ಟೋರೆಂಟ್ ಇವೆಲ್ಲ ಕೆಲಸ ಗಿಲ್ಸ ಮಾಡ್ತಾರೆ ಏನು ಸ್ವಲ್ಪ ಮಾಡೋರು?
ಇಲ್ಲ ಸರ್, ಒಂದು 120 ಜನದಲ್ಲಿ ಒಂದು 5 ಜನ ಮಾಡ್ತಾರೆ ಅಷ್ಟೇ. ಯಾರು ಅಷ್ಟೊಂದು ಆಕ್ಟಿವ್ ಪರ್ಸನ್ ನೋಡಿ, ನಿಮ್ಗೆ ಎರಡು ಕಣ್ ಕಾಣಲ್ಲ ಸರ್.
ಹಾಂ,
ಇಂಥವ್ರು ಯಾರೋ ನಾರ್ಮಲ್ ಪರ್ಸನ್. ಯಾರಿಗೋ ಒಬ್ಬೊಬ್ರಿಗೆ ಒಂದೊಂಥರ ಕಾಯಿಲೆ ಇರುತ್ತೆ.
ನೋಡ್ತಾರೆ.
ನಂಗೆ ಗೊತ್ತಿಲ್ಲ, ಯಾರು ಮಕ್ಳ ಮನೇಲಿ ಒಂದಿದೆ, ಅವ್ರ ಬರ್ತಡೆಗೆಲ್ಲ ನಾವು ಅಲ್ಲಿ ಹೋಗ್ತಾ ಇದ್ವಿ. ಇದೊಂದೇ ಮತ್ತು ಇದು ನಾನು ಜಾಸ್ತಿ ಇದು ಮಾಡ್ತೀನಲ್ಲ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರ್ತೀನಿ, ಬರ್ಬೇಕು ಅಂತ.